ಯೋಚನೆ ಮಾಡಬೇಡ, ಹೇಳ್ಬೇಕು ನೀನು ಪಾಪ.
ಇನ್ನು ಶುಕ್ರವಾರ ದಿವಸ
ಮಂದಾರಿ ಕಟ್ನೆಕಾಯಿ ತಂದ್ ಕಟ್ಟು ಅಂತ ಹೇಳಿದ್ನಲ್ಲ.
ಕಟ್ಟೈತೆ, ಕಡ್ನೆಕಾಯಿನೂ ಕಟ್ಟೈತೆ, ಪೂಜೆನೂ ಮಾಡಿಸಿದ್ವಿ. ಮೊನ್ನೆನೂ ಹೋಗಿ ಬಂದಿದ್ದೀವಿ ಮಂದೆಯವರಿಗೆ. ಇಲ್ಲಿಂದನೂ ಒಂದು ಶುಕ್ರವಾರ ಯಂತ್ರನೂ ತಗೊಂಡೋಗಿ ಕಟ್ಟಿದ್ದೀವಿ ನಾವು ಅಮ್ಮಂಗೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ವಿಡಿಯೋದಲ್ಲಿ ನೋಡಿದ್ರಿ ನೋಡಿ, ಇವ್ರಿಗೇನೆ ದೇವರು ಆ ಥರ ಬಂದಿದ್ದು, ಆಡಿದ್ದು, ಮತ್ತೆ ಅವ್ರು ಹೇಳಿರೋ ಮಾತುಗಳು ಎಲ್ಲ ಅವ್ರನ್ನೇ ಕೇಳೋಣ. ಯಾಕೆಂದ್ರೆ ತುಂಬಾ ಜನ ಈ ವಿಡಿಯೋ ನೋಡ್ಬಿಟ್ಟು ಬ್ಯಾಡ್ ಕಮೆಂಟ್ ಹಾಕೋರು ತುಂಬಾ ಜನ ಇದ್ದಾರೆ, ಅದೆಲ್ಲ ಸುಳ್ಳು ಅಂತನ ಅವ್ರ ಬಾಯಿಂದಲೇ ಕೇಳೋಣ, ಯಾವ ರೀತಿ ನಿಜ ಸುಳ್ಳು ಅಂಬೋದು. ಆ, ಹೇಳಿ, ನಿಮ್ಗೆ ಬಂತಲ್ಲ ನೀವು ಆಡಿದ ಮಾತು ಏನಾದ್ರು ಜ್ಞಾಪನ ಇದೆಯಾ?
ನಾನು ಏನ್ ಹೇಳ್ದೆ ಅಂತಾನೂ ಗೊತ್ತಿಲ್ಲ, ಮತ್ತೆ ಯಾರ್ಯಾರು ಕೇಳಿದ್ರು ಅಂತಾನೂ ಗೊತ್ತಿಲ್ಲ.
ಹ್ಮ್.
ನಾನ್ ಕುತ್ಕೊಂಡಿದ್ದೊಂದು ಜ್ಞಾಪಕ್ಕಿತ್ತಷ್ಟೇನೆ. ಹೋದ್ಮೇಲೂ ಏನು ಗೊತ್ತಾಗ್ಲಿಲ್ಲ. ನಾನು ಏನ್ ಹೇಳ್ದೆ ಅಂತಾನೂ ಗೊತ್ತಾಗಲ್ಲ. ನನಗಾಲ ಬರ್ತಾ ಇರೋ ಒಲ್ಮೆ ಆಗಿರೋದು ನಾಲ್ಕು ವರ್ಷ ಆಯ್ತು.
ಹ್ಮ್. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ತುಂಬಾ ಜನ ಬ್ಯಾಡ್ ಕಮೆಂಟ್ ಹಾಕೋರು ಇದ್ದೀರಾ, ಕೆಲವೊಂದು ನಂಬಿ ಕೆಲವೊಂದು ನಂಬೇಡಿ, ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಧನ್ಯವಾದಗಳು. ನಮ್ಮ ಅಮ್ಮ ಶ್ರೀ ಚೌಡೇಶ್ವರಿ ದೇವಿ ಬಗ್ಗೆ ನಮ್ಮ ಸಾರ್ ಎಲ್ಲ ತಿಳಿಸ್ಕೊಡ್ತಾರೆ. ಸರ್, ಇಲ್ಲಿನ ವಿಶೇಷತೆ, ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿ ಸರ್.
ಇಲ್ಲಿನ ವಿಶೇಷತೆ ಏನಂದರೆ, ಸುಮಾರು ವರ್ಷಗಳಿಂದ ಈ ಅಮ್ಮನಿಗೆ ಆ ತಾಯಿ ಮಹಾತಾಯಿ ಹೊಲ್ಕಂತು.
ಹ್ಮ್. ಹ್ಮ್. ಹೌದಾ? ಯಾರು ಇವ್ರಿಗೇನಾ?
ಆ ಅಮ್ಮನಿಗೆ, ಆ ಇವರಿಗೆ ಸರ್ ಹೊಲ್ಕಂಡ್ ಕೆಲವು ನಾನು ಸುಮಾರು ವರ್ಷದಿಂದ ಬರ್ತಾ ಇದ್ದೀನಿ.
ಹಾ, ಓಕೆ. ಹ್ಮ್.
ಪರವಾಗಿಲ್ಲ, ಇಲ್ಲಿ ಅಂದ್ಕೊಂಡು ಕೆಲಸ ಏನೇ ಒಂದು ಇದಾಗಲಿ ನಮಗೆ ಆಗ್ತಾ ಇರ್ತವೆ. ಸುಮಾರು ದೂರದಿಂದ ನಾನು ಬರ್ತಾ ಇದ್ದೀನಿ. ನಮ್ಮದು ಪಾವಗಡ ಹತ್ರ ಮಧ್ಯಗ್ರಾಮ ಅನ್ನೋ ಒಂದು ಊರು.
ಹೌದಾ? ಹಾಂ
ಅಲ್ಲಿಂದ ಸುಮಾರು ಒಂದು ಆರೇಳು ವರ್ಷದಿಂದನೂ ನನಗೆ ಇಲ್ಲಿಗೆ ಬರ್ತಾ ಇದ್ದೀನಿ.
ಹಾಂ ಹಾಂ
ನನಗೆ ಚೆನ್ನಾಗಿ ಒಂದು ದಾರಿ ಬಟ್ಟೆ ಕೊಟ್ಟಿದೆ.
ಓಕೆ.
ಇದರ ವಿಶೇಷ.
ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಕಷ್ಟ ಸುಖ ಏನಾದ್ರು ಇದ್ರೆ ಖಂಡಿತ ಅಮಾವಾಸ್ಯೆ, ಪೌರ್ಣಮಿ ಮತ್ತೆ ಶುಕ್ರವಾರ ಮತ್ತೆ ಮಂಗಳವಾರ ಖಂಡಿತ ಈ ದೇವಸ್ಥಾನಕ್ಕೆ ನೀವು ಬರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ದೇವಸ್ಥಾನದ ಬಗ್ಗೆ ಅಕ್ಕ ಅವರು ಹೇಳ್ತಾರೆ. ಅಕ್ಕ, ಈ ದೇವಸ್ಥಾನದ ವಿಶೇಷತೆ ಏನು ಹೇಳಿ ಅಕ್ಕ.
ಈ ತಾಯಿ ತುಂಬಾ ನಮ್ಗೆಲ್ಲ ಒಳ್ಳೇದ್ ಮಾಡಿದಾಳೆ.
ಹ್ಮ್.
ಆ, ಈ ತಾಯಿ ನಮ್ದವ್ರಿಗೆ ಯಾವತ್ತೂ ಕೈ ಬಿಡಲ್ಲ, ಚೆನ್ನಾಗಿ ಕಾಪಾಡ್ತಾಳೆ.
ಹೌದು.
ನಾವೇನ್ ಅನ್ಕೊಂಡಿರ್ತೀವೋ ಅದು ಆಯಮ್ಮ ಯಶಸ್ವಿಯಾಗಿ ಮಾಡ್ತಾಳೆ.
ಹ್ಮ್. ಅಂದ್ರೆ ದೇವರು ಇವ್ರಿಗೇನ ಹೊಲ್ದಿರೋದು? ಹಾ, ಹೌದಾ?
ಹ್ಮ್, ಇವ್ರಿಗೆ ದೇವ್ರು ಹೊಲ್ದಿರೋದು. ಅಂದ್ರೆ ಚೆನ್ನಾಗಿ ಆಯಮ್ಮ ಹೇಳಿಕೆ ಕೊಡುತ್ತೆ.
ಹ್ಮ್.
ಆಯಮ್ಮ ಆ ತಾಯಿನ ನಮ್ಮ ಅವ್ರು ಹೇಳಿದ್ದು ಹುಸಿ ಇಲ್ಲ, ಚೆನ್ನಾಗಿ ಪಾಸ್ ಆಗುತ್ತೆ.
ಹ್ಮ್.
ಅವ್ರ ಕೆಲ್ಸಗಳೆಲ್ಲ ಈಡೇರ್ತವೆ.
ಹ್ಮ್.